ಹಿಂಗತ್ರ ಮಾಡು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿನ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ನಮ್ಮ ಚಿನ್ನಿ ಜೊತೆ ಸ್ಟಾರ್ಟ್ ಮಾಡೀನಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತಾ ಇದು ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಹ್ಞೂ, ಏನು ಹ್ಞೂ ಹ್ಞೂ ಅನ್ನಕಂತಿ? ಸೊ ಬರ್ರಿ, ಅರ್ವಿನಂದು ಇವತ್ತಿಂದ ಸ್ಕೂಲ್ ಹಾಲಿಡೇ ಕೊಡ್ತು ನೋಡ್ರಿ, ದಸರಾ ಹಾಲಿಡೇಸ್. ಸೊ ತಂಗಿ ನೋಡ್ರಿ, ಬೆಳಗ್ಗಿನ ಅನ್ವಿತನ ತಲೆ ಹಿಡ್ಕೊಂಡು ಕುಂತಾಳ, ಕ್ಲೀನ್ ಮಾಡಕ್ಕಂತಾಳ. ಹಾಕ್ಲ ನಿನಗೆ? ಹಾಕ್ಬೇಕ ನಿನಗ? ಆಟ ಆಡ್ತೀನ ತಳಗ? ಆಟ ಆಡ್ತೀನ? ಇಳಿಸಿದ್ ನೋಡಿ ಆಡ. ಅದು ಒಳಗೆ ಬಿದ್ದೈತಲ್ಲ, ತೊಂಬೋಗವ. ಅದೊಂದು ತೊಂಬೋಗದನ್ನ ಒಳಗೆ ಬಿದ್ದೈತಲ್ಲ, ಜಲ್ದಿ ತೊಂಬ. ತರ್ತಾ ನೋಡ್ರಿ, ಈಗ ತಗೊಂಬ ಅಂತಂದು ಹೇಳಿದೆ. ತಗೊಂಬಂದಿ ಚಿನ್ನಿ? ತಗೊಂಬಂದಿ? ಹೂವ ಗುಂಡಿ ತಗೊಂಬಂತಿದೆ. ತಗೊಂಬ ಅಂದ್ರೆ ತಗೊಂಬಂತಿದ್ದು. ಹ್ಞೂ, ಹೊಲಸಕ್ಕವ ಅವು, ಹೊಲಸಕ್ಕವ. ಒಳಗಿಡು ಹೋಗಿ ಹಾಳ್ಯಾಗ, ಒಳಗೆ ಹಾಳೆಗಿಡು ಹೋಗುವ, ಒಳಗೆ ಹಾಳೆಗಿಡು ಹೋಗು. ಅಲ್ಲಿ ಅಲ್ಲಿ ಅಲ್ಲೇ ಅಲ್ಲೇ ಐತಿ ಒಳಗೆ, ಅಲ್ಲೇ ಇದನ್ನ ಒಳಗೆ, ಅಲ್ಲಿ ಒಳಗೆ ಇಟ್ಟು ತೊಗೊಂಬೋಗು. ಏನೇ ಯವ್ವ ಇದು, ರಾತ್ರಿನ ಮಳೆ ಹತ್ತಿ ಬಿಟ್ಟೈತಿ. ಹಾಂ, ನಿನ್ನೆ ಸುಟ್ಟ ನೋಡ್ರಿ, ಫುಲ್ಲು ಮಳೆ ಹತ್ಬಿಟ್ಟೈತಿ. ಈಗ ಒಂದು ವಾರ ಅಷ್ಟಾಗೇನು ಮಳೆ ಇರಲಿಲ್ಲ, ಸೊ ನಾನ್ ಸ್ಟಾಪ್ ಮಳೆ ಸುರಿಯಾಕಂತೈತಿ ನೋಡ್ರಿ. ಹಾಂ, ಇಂಥ ಮಳೆಯಾಗ ಹಬ್ಬ ಏನು ಚಲೋನ ಆಗಂಗಿಲ್ಲ. ಏ ಇಳಿಸ್ ಇಳಿಸಕ್ಕೆ, ಕೆಳಗೆ ಆಡ್ತೀನಿ ಅಂತಾಳಕಿ. ಗುಂಡಕ್ಕ ಕೆಳಗೆ ಆಡ್ತೈತಂತ. ಇಲ್ಲಿ ಬಿಡ್ಬೇಡ, ಬಾಲ್ಕನಿ ಎಲ್ಲ ನೀರಾಗೈತಿ, ನೀರಾಗ ಆಡ್ತಾಳ ಮತ್ತಕಿ. ಈ ಸಲ ನವರಾತ್ರಿ ಗೋವಿಂದ ಆಯ್ತು ನೋಡ್ರಿ ಫ್ರೆಂಡ್ಸ್. 2 ದಿನ ಅಂತ ನವರಾತ್ರಿ ಬರೀ ಅರೇಂಜ್ ಮಾಡಕ್ಕನ 2 ದಿನ ಹೋಗುತ್ತಾ, ಮೂರನೇ ದಿನ ನಾಲ್ಕನೇ ದಿನ ನಡಿ. 2 ದಿನ ದಾಂಡಿ ಆಡಿಲ್ಲ ನೀತ, ನಿನ್ನೆ ಇವತ್ತು. ಇಲ್ಲಿ ನೋಡ್ರಿ, ಹಿಂಗತೆ ಮಳೆ ಅದಂದ್ರ ಯಾವ ದಾಂಡಿಯನೆಲ್ಲ ಏನೂ ಇಲ್ಲ.
ಊರಿಗೆ ಹೋಗುಂಬರ್ರಿ ಸುಮ್ಮನೆ ಏನು.
ಮನ್ಯಾಗ ಇರೋದು ಇಂಥ ಮಳೆಯಾಗ, ಇಲ್ಲಿ ಹಿಂಗೆ ಇಲ್ಲಿ ಬೆಳಗಾವ್ ಒಳಗೆ ಮತ್ತೆ ನೋಡ್ರಿ. ಅನಿತ ಹಾಸ್ಟೆಲಿಂದ ಬಂದಿಂದ ಫುಲ್ ಚೆನ್ನಾಗಿ ಬಾಚಿದ್ದೆ ಒಂದು ಎರಡು ಸಲ. ಬಂದಿನ ಸ್ನಾನ ಮಾಡೋಗೊಮ್ಮೆ ಮತ್ತು ಸ್ನಾನ ಮಾಡೋಕ್ಕಿಂತ ಮೊದಲು ಚೆನ್ನಾಗಿ ಬಾಚಿ ಕರ್ಕೊಂಡೋಗಿದ್ದೆ. ಸೊ ಅವತ್ತ ಬಾಚದಕ್ಕೆ ಮತ್ತೆ ಇಲ್ಲಿ ನಾನು ಬಾಚೇ ಇಲ್ಲ, ಟೈಮ ಸಿಕ್ಕಿಲ್ಲ. ಅಲ್ಲಿ ನೋಡಲ್ಲ, ಆಕಿ ಗೊಂಬೆ ಮ್ಯಾಗ ಕೂತ ಅಂತ. ಚಿನ್ನಿ, ಪಾಪ ಮ್ಯಾಗ ಕುಂತೀಯ? ಪಾಪ ಮ್ಯಾಗ ಕುಂತಿಯಲ್ಲ, ಪಾಪ ಮ್ಯಾಗ ಕುಂತ್ ಬಿಟ್ಟಿಯಲ್ಲ ಚಿನ್ನಿ. ಹ್ಞೂ, ಮತ್ತೆ ಹಾಂ, ಪಾಪ ಮ್ಯಾಗ ಕುಂತಿ. ಹತ್ತಿದೇನ ಅದ್ರ ಮ್ಯಾಲೆ? ಹಾಂ, ಹತ್ತಿದೇನ? ಹತ್ತು ಹತ್ತು. ಹಾಂ ಹಾಂ, ಹಾಂ ಹಾಂ ಹಾಂ, ಹತ್ತಿದೆ ಹತ್ತಿದೆ ನೋಡ್ರಿ. ಈಗ ಅಲ್ಲಿ ಹಾಲು ಕಾಯಕ್ಕೆ ಇಟ್ಟಿನಿ. ಆ್ಯಂಡ್ ಅನಿತಾ ನೂಡಲ್ಸ್ ನೂಡಲ್ಸ್ ಅನ್ನಕತ್ತಾಳ. ಸೊ ನೂಡಲ್ಸ್ ಮಾಡಕ್ಕಂತಂದು ಕ್ಯಾರೆಟು, ಬೀನ್ಸ್, ಆಲೂಗಡ್ಡೆ ಎಲ್ಲ ಕಟ್ ಮಾಡ್ಕೊಂಡೈತಿ. ಆ್ಯಂಡ್ ಇವತ್ತು ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತಂದ್ರೆ ರಾಗಿ ಗಂಜಿ ಮಾಡೈತೆ ನೋಡ್ರಿ ಫ್ರೆಂಡ್ಸ್. ಇನ್ನೂ ಯಾರೂ ಕುಡ್ದಿಲ್ಲ, ಹಸ್ಬೆಂಡ್ ಒಬ್ಬರು ಕುಡ್ದಾರ ಅಷ್ಟ. ಅರವಿಂದ್, ಅನ್ವಿತಾ, ತಂಗ್ಯಾರು, ತಮ್ಮ ಆ್ಯಂಡ್ ನಾನು ಕುಡ್ದಿಲ್ಲ. ಈಗ ಕುಡಿತೀನಿ. ಅದಕ್ಕೆ ಈಗ ಹಾಲು ಕಾಯಕ್ಕೆ ಇಟ್ಟಿನಿ. ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಗಂಜಿ ಕುಡಿದು ನೂಡಲ್ಸ್ ಮಾಡ್ತೀನಿ. ಇನ್ನು ರೊಟ್ಟಿ ಒಂದು ಮಾಡಬೇಕು. ಇದ್ರಾಗ ಯಾಕೆ ಕುಡೋಕೆ ನಿಪ್ಪಲ್ ಬಾಟಲ್ದಾಗ?
ಏನ್ ನಿಪ್ಪಲ್ ಬಾಟ್ಲ ಕುಡಿತಾಳಕಿ, ಕುಡಿತಾಳ ಆಕಿ.
ಪೂಜೆಗೆ ತಗೊಂಡಿಲ್ಲ ಅದನ್ನ ಬಾಟಲ್.
ಹಾ, ಬರೇ ಚೆಲ್ತೈತಿ.
ಹಾಗೆ ತಿನ್ನೋದು ಕುಡಿಯೋದು ಕಲಸ್ ಮಾಡಕ್ಕೆ ಇದರಲ್ಲಿ.
ಹಾ, ಹಾಲು ಕುಡ್ಸಕ್ ಹೋದ್ರ ಒಂದಿಟ್ಟು ಕುಡ್ದಂಗ್ ಮಾಡಿ ನನ್ ಕೈಯಾಗ ಕೊಡು, ನನ್ ಕೈಯಾಗ ಕೊಡು ಅಂತೀವಿ.
ಸ್ವಲ್ಪ
ಮತ್ತ ತನ್ನ ಕೈಯಾಗ ಕೊಟ್ರ ಹಿಂಗ ಮಾಡ್ದ, ಹಿಂಗ ಮಾಡ್ದ.
ಕಪ್ಪ ಗಡ್ಡಿಗೆ ಕೊಟ್ಬಿಡು ಒಂದೆರಡು. ಹೋಗ್ತೀನಿ, ಬಡಿಬೇಕು ನಿನ್ನ, ನಿನ್ನ ಬಡಿಬೇಕು. ನಿನ್ನ ಬಡಿಬೇಕು.
ಇದು ಸುಡ್ತೈತೇನ?
ಅಡ್ಡ ಸುಡ್ತಾವ.
ಆರ್ಬೇಕಿಲ್ ಮಕ್ಕಳು.
ಇದಕ್ಕೆ ಹಾಕಿ ಆರ ಕಡು. ಪ್ಲೇಟಿಗೆ ಹಾಕಿ ಆರ್ತೈತಿ. ಪ್ಲೇಟಿಗೆ ಹಾಕಿದ್ರ ಹಾಕಕ್ ಬರಲ್ಲ. ತಿನ್ನೋದಿಲ್ಲ, ಸುಳ್ಳ ಅಮ್ಮ ಅಂತ. ಅರವಿಂದ್ ಕುಡಿ ಬಾ ನೀನು. ನೋಡ್ಲೆ ಎಷ್ಟು ಜೋರ್ ಮಳೆ ಹತ್ತೈತಿ. ಹೊಳ್ ಮಳಿ ಚಲೋ ಆತವ ಈ ವರ್ಷ ಅಂತ ಫ್ರೆಂಡ್ಸ್. ಇಲ್ಲಿ ಮೇದಾಗನ ಮಳಿ ಸ್ಟಾರ್ಟ್ ಆಗೈತಿ. May, June, July, August, September, 5 ತಿಂಗಳಾಯ್ತು ನೋಡ್ರಿ ಬೆಳಗಾವಿ ಒಳಗೆ ಮಳಿ ಸ್ಟಾರ್ಟ್ ಆಗಿ.
ಇವಾಗ ಗ್ಲಾಸ್ ಇಲ್ಲ.
ವರ್ಷ 3 ತಿಂಗಳು ಅಷ್ಟೇ ಮಳೆ ಆಗ್ತಿತ್ತು. ಈ ವರ್ಷ 2 ತಿಂಗಳು ಎಕ್ಸ್ಟ್ರಾ ಆಗೈತಿ. ಇನ್ನು ಮತ್ತೆ ಸೆಪ್ಟೆಂಬರ್ ಮುಗ್ಯಾಕ ಬಂದ್ರು ಇನ್ನೂ ಮತ್ತೆ ಸ್ಟಾಪ್ ಆಗಿಲ್ಲ. ಈ ವರ್ಷ ನೋಡ್ರಿ 6 ತಿಂಗಳು ಮಳಿನ ಆಗತ್ತನ.
ಇನ್ನ 6 ತಿಂಗಳ.
ಇನ್ನು 6 ತಿಂಗಳು ಮಳಿ ಜಾಸ್ತಿ ಆದ ವರ್ಷ ಅದು ಥಂಡಿ ಜಾಸ್ತಿ ಇರುತ್ತಂತ. ಸ್ವಲ್ಪ ನಾವು ನೋಡಿದ್ರೆ ಥಂಡಿ ತಡಿಯಂಗನ ಇಲ್ಲ. ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ನೂಡಲ್ಸ್ ಮಾಡಕ್ಕೆ ಕ್ಯಾರೆಟ್ ಬೀನ್ಸ್ ಸಪ್ರೇಟ್ ಮಾಡಿಕೊಂಡೆ. ಹಸ್ಬೆಂಡ್ ಆಲೂಗಡ್ಡೆ, ಕ್ಯಾರೆಟು, ಬೀನ್ಸ್ ಎಲ್ಲ ಮಿಕ್ಸ್ ಮಾಡಿ ಹೆಚ್ಚಿಟ್ಟು ಹೋಗ್ಬಿಟ್ಟಿದ್ರು. ಸೊ ಆಲೂಗಡ್ಡೆ ಹಾಕಿ ಚೆನ್ನಾಗಿರಲ್ಲ ನೂಡಲ್ಸ್ಗೆ. ಅಮ್ಮ ಒಂದು ಬೋಗ ಹಿಡಿದೇವ ಚಿನ್ನಿ.
ಅಮ್ಮ ಅಂತ ಅಮ್ಮವ. ಆಕಿಗೆ ಹಿಡಿಯಂಗಿಲ್ಲ.
ಅಮ್ಮ ಅಮ್ಮ ಅಂತ ಬಂದ ಅಮ್ಮ.
ಇಪ್ಪಿ.
ನೂಡಲ್ಸ್ ಮಾಡುತ್ತಿರುವೆ. ಅಮ್ಮನ ಅದ ಅಮ್ಮಡುನ. ಇಲ್ಲಿ ಇದೆಲ್ಲ ಬಾಂಡೆ ಎಲ್ಲ ಜಗ್ಗಿ ಹೋಗುದು ಬಿಡು ಏನ.
ನೀರೊಂದ್ ಜುನು ಜುನು ಅಂತಾವು.
ಮಳಿ ಹೆಂಗತೈತಿ? ಮಳಿ ಹೆಂಗತೈತಿ ಅಮ್ಮ? ಹಸಿ ತಿನ್ಸ್ಬಾರ್ದಂಗ ಕುಪ್ಪತ್ತಾಗತ್ತೇನ ಅಂತಾರ.
ಏ ಯಾಕೆ ಅಮ್ಮ ಅಮ್ಮಲ್ಲ ಎರಡು ಬಾಯಿಗಿಟ್ನ್ಯಾ ನಾನು.
ಕ್ಯಾರೆಟ್ ಇಟ್ಟಿನ ತಡಿ, ಕ್ಯಾರೆಟ್ ಆಗಲಾಗ ಕ್ಯಾರೆಟ್ ಇಟ್ಟು ಕಳ್ಸಿದೆ.
ಅದಕ್ಕ ಹಂಗ.
ಹಿಂಗೆ ಹೆಚ್ಚಕಂತಿದ್ನೆ ಅಮ್ಮ ಅಂತ ಬಂದು ಕ್ಯಾರೆಟ್ ಇಟ್ಟು ಕಳ್ಸಿದೆ. ಚೂರು ಚಡ್ ಚಡ್ ಚಡ್ಡನತ್ತ ತಿನ್ನಿ, ಚಡ್ಡನತ್ತ ಚಡ್ಡನತ್ತ. ನೀನ ಮಾಡ್ಕೊಡ್ಬೇಕು, ನೀನ ಮಾಡ್ಕೊಟ್ಬಿಡು ಸುಳ್ಳ. ನಮ್ಮ ಬೇರೆ ಮಾಡ್ಕೊಂತೀವಿ.
ಲುಚ್ಚಿ ಮಾಡ ಚಿನ್ನಿ. ಬರ್ಸಿ.
ಹಾ, ನೂಡಲ್ಸ್ ಮಾಡಿದೆ ಹೋಗ್ಲೇ, ನಾನು ಬೇರೆ ಮಾಡ್ಲೆ.
ಸಾಕ.
ನಾನು ನೀನ ಮಾಡ್ಬಿಡು ಹೋಗ್ತೀನಿ ಸುಳ್ಳ. ಅದು ಉಳ್ಳಾಗಡ್ಡಿ ಚಂದ ಫ್ರೈ ಆಗ್ಬೇಕು ಇನ್ನ ಸರಿ.
ಮಮ್ಮಿ, ನಂಗೆ.
ಚಿನ್ನಿ, ಟಾಟ ಮಾಡೋರ್ಗೆ. ನಮ್ ದೊಡ್ಡವ ನೂಡಲ್ಸ್ ಮಾಡಕತ್ತಾಳ್ರಿ, ತಿನ್ ಬರ್ರಿ ಹ್ಞೂ ಅನ್ನ.
ಅಮ್ಮ ಮಾಡಕತ್ತ.
ಅಮ್ಮ ಮಾಡಕತ್ತ ದೊಡ್ಡಪ್ಪ, ಬರ್ರಿ ತಿನ್ ಬರ್ರಿ ಅನ್ನ. ಇಲ್ಲ, ಅನ್ನನು ಸ್ವಲ್ಪ ಹೆಲ್ಪ್ ಮಾಡಕತ್ತನ್ರಿ. ನಾನು ಅಮ್ಮ ಅಮ್ಮ ಅನ್ನಕತ್ತೀನಿ. ಅದು ಒಂದ್ ನೀಟ ಕ್ಯಾರೆಟ್ ಇಟ್ಟು ನೀನು ಬಯಸ್ಕೊಂಬಂದ ಕುಂತ.
ನಾನು ಮತ್ತೆ ಇಟ್ಟೇನೆ.
ರಿಯಾಕ್ಷನ್ ನೋಡಕ್ಕಿದು.
ಹೋತದ ಈಗ.
ಈಗ ಹೋತು ಅದು, ಈಗ ಹೋತು. ಇನ್ನೊಂದಿಲ್ಲ, ಇನ್ನೊಂದು ಇಡ್ತೀನಿ. ಹ್ಞೂ, ಅಮ್ಮ ತಿನ್ನಕಂತ ಮಾಡ್ಕೊಡ್ತೀನಿ. ಹಸಿ ತಿನ್ಬಾರ್ದವ, ಹಸಿದೈತದ ಇನ್ನೂ. ಮಾಡಿ ಮಾಡಿಕೊಡ್ತೀನಿ. ಅಮ್ಮ ಅಮ್ಮ, ತಗೋ ತಿನ್ನೋ ಏನಿರ್ತ. ನಿಮ್ಮ ಮಮ್ಮಿ ಬೇಕು ಈಗ? ನಿಮ್ಮ ಮಮ್ಮಿ ಬೇಕು? ಇಲ್ಲಿ ನಿಂದ್ರಿ, ಇಲ್ಲಿ ನೋಡ್ಕೋತ ನಿಂದ್ರೇನ?
ಚಿನ್ನಿ, ಬಾ ಬಾ.
ಏನ?
ಏನು ಜಗ್ಬೇಡ ಚಿನ್ನಿಯಲ್ಲಿ, ಏನು ತಗೋಬೇಡ. ಏನಾರ ತಗೊಂಡೆ ಅಂದ್ರ ಬಡತನ ಕೊಡ್ತೀನಿ ನಿನಗ. ಏನಾರ ಏನು ಹಿಡಿಯಕತ್ತ ನೋಡ್ಕಪ್ಪ, ಏನು ಹಿಡಿಯಬೇಡ ನಾನು.
ಇವ ನೋಡಿ ಯವ್ವ, ಇವ ಮಾಡಿ ನಾಳೆ ದೊಡ್ಡವಾಗಿನ್ ಮಾಡ್ಕೊಡಿ ಅಂತ.
ಚಿನ್ನಿ, ಹೆಂಗ್ ನೋಡ್ದದ? ಹೆಂಗ್ ನೋಡುದ? ಹೆಂಗದು?
ಹಿಂಗ.
ಹಿಂಗನ್ ಹಿಂಗನ್ ಹಿಂಗ ಹಿಂಗ ಹಿಡ್ಕೊ. ನೋಡು ನೋಡು, ಹಂಗೆ ನೋಡುದನ ಅದು? ನೋಡ್ರಿ, ಕೈಯಾಗ ಕೊಡೋಣ, ಹಂಗೆ ಹಿಡ್ಕೊಂಡು ನೋಡ್ತಾಳ. ಹಾಂ, ಚಿಟ್ಟಮೇವ ಇದಕ್ಕೆಲ್ಲ ಗೊತ್ತಾಗತ್ರಿ ಇದಕ್ಕೆ ಗುಂಡಮರಿಗೆ. ಐ, ಹೆಂಗೆ ನೋಡು ಚಿನ್ನಿ, ಹೆಂಗೆ ನೋಡುದದು? ಹೆಂಗೆ ನೋಡುದು? ನೋಡೋದು ಹೆಂಗದನ್ನ ತೋರ್ಸು.
ಕರಿ.
ನೀನು ದುರ್ಗಾದೇವಿಗೆ ಹೋದಾಗ ಅರಿವಿನ ಕೊಡ್ಸ್ಕೊಂಬಂದ ನೋಡ್ರಿ ಪಪ್ಪನ ಕೈಲಿ. ಹ್ಞೂ, ಅವಳು ಶೆಡು ಬಂದ ಸರಕಿ ಶೆಡು ಬಂದತಿ. ಹಾಂ, ತಡಿ ತಡಿ, ನೀನು ನಾಲ್ಕು ಹಾಕ, ನೀನು ನಾಲ್ಕು ಹಾಕ, ಇಬ್ರು ಬಡ್ದಾಡ್ಬೇಡ್ರಿ. ನೋಡ್ರಿ, ಅವ್ನು ನೂಡಲ್ಸ್ ಇದ್ರೊಳಗೆ ಹಾಕಕ್ಕೆ ನಾನು ಅಂತ ಬಡ್ದಾಡಕಂತಾರ.
ಹಾಕ್.
ಹ್ಞೂ, ಹಾಕ್ರಿ.
ನೀ ಸರಿ.
ಹಾಂ, ತಡಿ, ನೀನು ಮೂರು ಅದಾವ ನೀತ. ಹ್ಞೂ, ಸರಿ.
ನಿಂದ್ರ, ಈಗ ನಾನು ನಾಲ್ಕು ಸರಿ.
ಹ್ಞೂ, ಯೋಟೋತ್ ಮಾಡತಕತ್ತೀರಪ್ಪ ನೀವು.
ನಾ ಮಮ್ಮಿ ನಂಗೆ ಹೇಳಕ್ ಬರ್ಬೇಡ ನೀ, ನನ್ ಪಟ ಪಟ ಹಾಕಿ.
ಹ್ಞೂ, ಕೈ ಸುಟ್ಕೊಂಡ್ರಿ.
ಸರಿ.
ಹ್ಞೂ.
ಅದನ್ನ ನಾ ಹಾಕ್ತೇನೆ.
ಹ್ಞೂ, ಸರಿ, ಮಾಡುವಾಗ ಎಲ್ಲಿರ್ತಾರಣ್ಣ?
ಅದನ್ನ ದುಬೈ ಎಲ್ಲ ತುಂಬೆ ಹೋತ್ ನಡಿ.
ಹ್ಞೂ, ಅವ್ರಿಗೆ ತಿರಾರಿಲ್ಲ, ಅವ್ರಿಗೆ ಯಾವಾಗ ತಿಂದೇನೋ ಅಂತೇಳಿ ಕಾಯಕತ್ತಾರ ಅವ್ರು.
ಗಂಗಾ ನೋಡಲ್ಲಿ ಆಗ್ಲೇ ಇನ್ನ ಒಲಿ ಮ್ಯಾಗ ಐತೆ.
ಆಗ್ಲೇ ನೋಡ್ರಿ, ಇನ್ನೂ ಒಲಿ ಮ್ಯಾಗನ ಐತಿ. ಪ್ಲೇಟ್ ಸಾಲು ಕೈ ರೆಡಿ ಮಾಡ್ಯಾರ. ಸೊ ಇದು ರೆಡಿ ಆತು, ಈಗ ಒಂದು ಸ್ವಲ್ಪ ಅಳ್ಕೋಬೇಕು. Maggi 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 Maggi. So yes ನೋಡ್ರಿ ಫ್ರೆಂಡ್ಸ್, ನೂಡಲ್ಸ್ ರೆಡಿ. ಅದು ಬಸ್ ಅಂತ ಏನು ಮಕ್ಕೊಂಡು ನಿದ್ದೆ ಹೊಡ್ಯಾಕತ್ ನಾನು ನೋಡು. ಹೆಂಗೈತಿ ಕರಪ್ಪು? ಹ್ಞೂ, ಚಲೋ ಆಗೈತಿ. ನೀನು ಹಾಸ್ಟೆಲ್ಗೆ ಹೋಗಿ ನಾವು ಒಮ್ಮೆ ನೂಡಲ್ಸ್ ಮಾಡಿಲ್ಲ ಅಂತ ಇವತ್ತ.
ನೋಡಲ್ಲ, ವಿಡಿಯೋ ಮಾಡಿರ್ತಾ ಇಲ್ಲ ಹೋಗಿಂದ.
ಹ್ಞೂ, ನೋಡಲ್ಲ, ಖಾರ ಆಗೈತೆ.
ಇಲ್ಲ, ನಮಗ್ ಕರಲ್ಲ ಹಂಗಲ್ಲ.
ಆರಿ ಇನ್ನೂ ಖಾರ ಕಮ್ಮಿ ಆಗತ್ತ.
ಈಗಿನ ಹುಡುಗರಿಗೆ ನೂಡಲ್ಸು, ಪಿಜ್ಜಾ, ಪಾಸ್ತಾ, ಪಾವ್ ಬಜ್ಜಿ ಅಂದ್ರೆ ಇಷ್ಟ ನಮಗ.
ಬರ್ಗರು, ಪಾಸ್ತಾ ನಮ್ಮ ಟೈಮ್ನಾಗ.
ನಾವಿದ್ದಾಗ ಉಪ್ಪಿಟ್ಟು ಯಾವಾಗ ಮಾಡ್ತಾರ, ಉಪ್ಪಿಟ್ಟು ಯಾವಾಗ ಮಾಡ್ತಾರ, ಅದು ಮತ್ತ ಇದು ರೊಟ್ಟಿ ಉದಿದ್ದು ಒಗ್ಗರಣೆ ಯಾವಾಗ ಹಾಕಿ ಕೊಡ್ತಾರ ನಮಗ, ಒಗ್ಗರಣೆ ಯಾವಾಗ.
ಹ್ಞೂ ಹ್ಞೂ ಹ್ಞೂ, ಒಗ್ಗರಣೆ ಅನ್ನ ನಮ್ಮ ಟೈಮ್ನಾಗ ಅದು ಇತ್ತು.
ಇದು ಗ್ವಾಂಜಾಳದು ಉಪ್ಪಿಟ್ಟು ಅದು.
ಹ್ಞೂ, ಗಂಜ ಉಪ್ಪಿಟ್ಟು ಮತ್ತು ಮನ್ಯಾಗ ಹೋಳ್ಗೆ ಮಾಡಿದ್ರ, ಕಡುಬು ಮಾಡಿದ್ರ,
ಯಾವಾಗ ಮಾಡ್ತಾರೋ.
ಮತ್ತು ದೋಸೆ ಅಪ್ರೂಪಕ್ಕೂ ದೋಸೆ ಅವಾಗಂಕ ಅಲ್ಲ, ದೋಸೆ ಇಡ್ಲಿ ಮಾಡಿದಂಕ ಮುಗ್ದ ಹೋತಾವತ್ತ ಹಬ್ಬನ ಅವತ್ತ.
ಅದು ಗೋಧಿ ಹಿಟ್ಟಿನು, ಅದು ಗೋಧಿ ಹಿಟ್ಟಿನ ದ್ವಾಸಿ.
ಇವಾಗೆಲ್ಲ ದೋಸೆ ಕಾಮನ್ ಅವೆಲ್ಲ. ಇವಾಗಿನ ಹುಡುಗರು ಇವ ನೋಡು,
ಇವು ಇವುಗೆ.
ನೂಡಲ್ಸ್ ಮಾಡ್ ಮಮ್ಮಿ, ಪಾವ್ ಭಾಜಿ ಮಾಡ್ ಮಮ್ಮಿ, ಪಾಸ್ತಾ ಮಾಡ್ ಮಮ್ಮಿ
ಇದೇನು ಎದ್ರಲ್ಲಿ ಹಾಕೈತೆ? ಅಕ್ಕಿ ಹಿಟ್ಟಿಲೇನ ಹಾಕೈತಿದೆ.
ಮೈದಾ ಅಂತಾರವ.
ಆ ಬ್ಯಾರೆ ಹಚ್ತೇನೆ.
ಬೇರೆ ಹಚ್ಚ. ಇದನ್ನ ಹಚ್ಚ ಸ್ವಾಮಿ ಸ್ವಾಮಿ.
ಮತ್ತು ಶಾವಿಗೆ ಬಸ್ಸಿದ್ರ, ಶಾವಿಗೆ ಉಪ್ಪಿಟ್ಟು ಮಾಡಿದ್ರ. ಅವೆಲ್ಲ ಇವ್ರು ಕ್ಯಾರೆ ಏನೋ ಸ್ಪೆಷಲ್ ಇಲ್ಲ ಇಲ್ಲ ಅವ್ರಿಗೆ. ಇವ್ರಿಂತೆಲ್ಲ ಗೊಂಬೆ ಕತೆ ಇಲ್ಲ ಐತ್ ನೋಡಿ ಇಟ್ಕೋ.
ಸ್ಪೆಷಲ್.
ನೀವು ಕಾಣವಲ್ರಿ, ಟಾರ್ಚ್ ಹಚ್ಚಿ ಅಲ್ಲ.
ಖಾನಾವಲ್ವಿ ನಾವು ಅದಕ್ಕೆ. ಹೊರಗೆ ಮಾಡ ಮಾಡಿ ಹೆಂಗೈತೆ ನೋಡಿಲ್ಲ, ಅವ್ರ ಮನೆ ಒಳಗೆಲ್ಲ ಕತ್ಲು ಕತ್ಲು.
ಅಯ್ಯೋ, ನೋಡಿ ನಿಮ್ಮ ಅಕ್ಕ ಹೆಂಗ.
ನಿಂಗೆ ಸ್ವಲ್ಪ, ನಂಗೆ ಸ್ವಲ್ಪ.
ಬಂದಕ ಚಲೋ ಐತೆ.
ಏ ಅಕ್ಕ, ನಿಂಗೆ ಸ್ವಲ್ಪ, ನಂಗೆ ಸ್ವಲ್ಪ.
ಎಬ್ಸಿದಿ ನೋಡಲ್ಲಿ.
ಸರಿ ಇಲ್ಲ, ಸರಿ ಇಲ್ಲ, ಗುಂಡ ಕಲ್ಲು ಸರಿ ಇರಲ್ಲೇ.
ನಿದ್ದೆ ಆತ್ ನೋಡ್ರಿ ನಮ್ಮ ಚಿನ್ನಿದು.
ನೋಡಿಲ್ಲ ನನ್ ತಲ್ಯಾಗ ಒಟ್ಟು ನೋಡು.
ಬ್ಯಾಡನು.
ಹೌದು ನೋಡ್ಲಿ, ಎಲ್ಲರ ತಲೆಗೂ ಹೊಟ್ಟೈತಿ. ನನಗೂ ಐತಿ, ಸುಮಿತ್ರಗೂ ಐತಿ, ನಿಮಗೂ ಐತಿ. ನಿಂದ್ರ ನಿಂದ್ರ, ಫಸ್ಟ್ ನೀ ಕೊಡು.
ನಂಗಾದ ಇದೇನ ಆಗ್ಬಿಟ್ಟೈತಿ, ಹೆಂಗ್ ಮಾಡೋಗು ಇದನ್ನ?
ಓ, ಏನ್ ಥಂಡಿತ್ತು ಅಯ್ಯೋ.
ಆ?
ಕಿಕ್ಕಿ ಒಂದು ತಗೋ ಕುಂತ ಆಕಿ.
ಆ?
ಗುಂಡಕ್ಕ ಒದ್ದು ನಿದ್ದೆ ಮಾಡಿ ಒದ್ದು ಓಡಾಡಕಂತೈತಿ ನೋಡ್ರಿ ನಮ್ ಗುಂಡಕ್ಕ. ಗುಂಡು ಮರಿ, ಗುಂಡು ಮರಿ, ಗುಂಡು. ನಂಗೆ ತಳಗ್ ಬಿಡ್ರಿ, ನಾ ಆಡ್ತೀನಿ, ಮದ್ಗ ಬೇಡ್ರಿ ನನ್ನ, ತಳಗ್ ಬಿಡ್ರಿ. ಓ ಆಡು ಆಡು ಆಡು, ತಳಗ ಆಡು ಬಾಬಾ.
ಹ್ಮ್.
ಎಷ್ಟ್ ಮಾಡ್ಬೇಕು ಒಟ್ಟು ಇಲ್ಲಿ ಇಲ್ಲಿ ಮಾಡ್ಬಿಡ ಬಾಬ್ ಕಟ್ಟಿಂಗ್.
ಸರಿ ಇಲ್ಲ. ಓಯ್ ಓಯ್ ಓಯ್, ಬಂದಿ.
ಹಾ, ಮಾಡು. ತಲೆ ಬಾಚ್ಕೊಂಡ ತಪ್ಪತ್ತ.
ಓ, ಆಟ ಬೇಸರ ಆಗೈತೆ ತಲೆ ಬಾಚ್ಕೊಳ್ಳೋದು.
ಹ್ಮ್. ಹ್ಮ್.
ತಲೆ ಬಾಚ್ಕೊಂಡ್ರು ತಪ್ಪುತ್ತಂತ ಅರ್ಥ ಮಾಡ್ತೀನಿ ಮತ್ ನೋಡ.
ಮಾಡು.
ತಡಿ, ಮಾಡೇ ಬಿಡ್ತೀನಿ. ಹಾ, ನಿಂದರ ಆಲಿ ನಂದರ ಆಲಿ.
ಅಲ್ಲ, ಅಲ್ಲಿ.
ಇಕ್ಕಡ್ ನನ್ ಬೈಯೋಂಗಿಲ್ಲ, ಹೊಡಿಯೋಂಗಿಲ್ಲ, ಯಾಕೆ ಮಾಡಿದಿ ಅಂತೇಳಿ.
ಹಾ.
ಫ್ರೆಂಡ್ಸ್, ನೀವು ಇಲ್ಲೇ ಇದ್ರು ನೋಡ್ರಿ ಸಾಕ್ಷಿಗೆ.
ಹ್ಮ್.
ನಮ್ ತಂಗಿ ನೋಡ್ರಿ ಈಗ ಬಾಬ್ ಕಟ್ಟಿಂಗ್ ಇಲ್ಲಿ ಮಟ್ಟ ಮಾಡಂತಂದ್ ಹೇಳ್ಯಾಳ, ಮಾಡ್ಬಿಡ್ತೀನಿ.
ಸರಿ ಇಲ್ಲ.
ಮಾಡ್ಲ್ಯಾ?
ಅಲ್ಲೇ.
ನೋಡಿಲ್ಲೇ ಮಾಡಕತ್ತೀನಿ.
ಮಾಡು. ಹಾ.
ಮಾಡಿದೆ.
ಹ್ಮ್, ತೆಗಿ ಅಂತ ಕೊಡು.
ತಗೋ ತಗೋ.
ಕೊಡು, ಮತ್ತೆ ಬರೋಣವಲ್ಲ.
ಎತ್ತಗದವ ಕಣ್ಣು ಮಾಡೀನಿ ಮತ್ತ.
ಹಾ.
ಚಿನ್ನಿ.
ನೋಡು, ಈಗ ಸಣ್ಣ ಆಗ್ಯ ನೋಡು, ಭಾಳ ಸಣ್ಣ ಹೋದುಲೇ.
ಓ, ಇದು ತಗೋವ ಬಾ.
ಹ್ಮ್.
ಕಾಕ್ಟೇಲ್.
ಹಾಗೆ ಡಬ್ಬಿ ಅವರ ಕಂಡು ಅಂದ್ರೆ ಮುಗಿದೋತ, ಅದ್ರ ಮುಚ್ಚಳ ತೆಗೆದು ಕೊಡು ಅಂತ. ಅದ್ರಾಗೇನೋ ಅಂತವೇನೇ ಇಲ್ಲ ಅಂದ್ರೆ ತೆಗೆದ್ರ ಕೊಡ್ರಿ. ಖಾಲಿ ಡಬ್ಬಿ ಐತ್ ನೋಡಲ್ಲ ಒಳಗೆ, ಕೊಡೋಗ್ರಿ.
ಅಯ್ಯೋ.
ಏಸ್ ಮಾಡ್ಬೇಕು?
ಇಷ್ಟು ಇಷ್ಟು.
ಇಲ್ಲಿ ನೋಡಿ ಚಿನ್ನಿ.
ಹೊಸ ಉದ್ದದವ ಬಾಲದ ಇಲಿ ಬಾಲ ಆಗೈತ.
ನಮ್ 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 ನಮ್.
ಇಷ್ಟು ಮಾಡ್ತೀನಿ ನೋಡಿ ಇಷ್ಟು.
ಆ, ನಮ್. ಬಿಚ್ಕೊಡ್ಲ್ಯಾ?
ಏಯ್, ಎಷ್ಟು ಬೇಡ, ಇಷ್ಟು ಇಷ್ಟು ಮಾಡಿ, ಇಷ್ಟು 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 ಮಾಡಿ.
ಸರಿ ಮಾಡ್ತೇನೆ, ಸರಿ. ವಾಶ್ ಮಾಡ್ತೇನೆ ಸರಿ. ಇದು ಕಟ್ ಮತ್ತ.
2 ದಿನ ಮೂರಾಗನ ಕಟ್ ಮಾಡಿದ್ನಿ.
ಅಯ್ಯೋ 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 ಅಯ್ಯೋ
ಕಟ್ ಆಗವಲ್ಲನ?
ಅಯ್ಯೋ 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 ಅಯ್ಯೋ.
ಆತು ನೋಡು.
ಆ ಮಾಡವಾ ಚಿನ್ನಿ, ಇಲ್ಲ ಮಾಡಿ ಚಿನ್ನಿ.
ಇಲ್ಲ.
ಸರಿ, ಸಮ ಮಾಡ್ತೇನೆ ತಡಿ ಈಗ. ನೋಡ್ರಿ, ನಮ್ಮ ಚಿನ್ನಿದು ಸ್ನಾನ ಆಯ್ತು. ಹಾಡ ಹಾಡ್ಕೋತ ಮೇಕಪ್ ಹಾಕಂತಾಳ. ಹಾಡ್ ಚಿನ್ನಿ. ಇನ್ನೇಗ ರಾಗ ತೆಗ್ದಿದ್ದಲ್ಲ, ರಾಗ ತೆಗಿ.
ನಾನೇ.
ಹಾಡಾಡ್ಬೇಕಂತ ನೋಡು. ಹಾಡ.
ಈಗ ಹಾಡನ್ನ ಹಾಡಲಕ್ಕಿ.
ಏ ಕೈ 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 ಕೈ.
ಸರ್, ನಾ ಹೊಕ್ಕಿನಿ ಗೋಡಿ. ಚಿನ್ನಿ, ಅವ್ವ ಅಪ್ಪ ಕಡ್ದತ್ತಿದ. ಬರ್ರಿ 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 ಬರ್ಲಿ ಬರ್ಲಿ. ಗುಂಡ ಮರಿ ಚಸ್ಮಾ ಹಾಕೊಂಡು ಆಡಕತ್ತಿದ್ದು. ಬಾರವ ಇಲ್ಲಿ, ಫೋಟೋ ತೆಗಿತೀನಿ ಒಂದು ಚಿನ್ನಕ್ಕ. ಗುಂಡವ.
ನೋಡ್ರಿ ಗೈಸ್, ನಾ ತೇರ್ ಮಾಡೇನಿ ರಟ್ಟಿಲ್ಲೇ. ಹೆಂಗ ಅನಸ್ತಿರ್ಬೋದು?
ಹೇಳ್ರಿ.
ಹೇಳ್ರಿ ಗೈಸ್.
ಇದು ನೋಡ್ರಿ, ರೀಲ್ ದಾರದ್ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ಯೂಸ್ ಮಾಡ್ಕೊಂಡನ. ಈಗ ಮಾಡಿದೆ, ಯಾವ ಮಾಡಿದೆ?
ಇವತ್ತು.
ಹೆಂಗಾಗೈತೆ ಅಂತಂದು ಹೇಳ್ರಿ. ತೀರಗತೆ ಕಾಣಕಂತೈತಿ. ಸೊ ನೋಡ್ರಿ ಫ್ರೆಂಡ್ಸ್, ನಮ್ಮ ಚಿನ್ನಿ ಈಗ ಜಸ್ಟ್ ಎದ್ದಾಳ. ಸೊ ಹಂಗಾಗಿ ಸ್ವಲ್ಪ ಕಿರಿಕಿರಿ ಮಾಡಕತ್ತಾಳ ನೋಡ್ರಿ. ದೇವಸ್ಥಾನಕ್ಕೆ ಹೋಗ್ಬೇಕು ಈಗ. ಇವತ್ತು ಒಂದು ಸ್ವಲ್ಪ ಜಲ್ದಿ ಹೋಗುಣಂತಂದ್ರೆ ನಾನು ಅಂಕರ ರೆಡಿಯಾಗಿ ಒಂದು ತಾಸು ಮ್ಯಾಲನ ಆತು ನೋಡ್ರಿ. ನಮ್ಮ ಚಿನ್ನಿ ಸಂಬಂಧನ ಲೇಟ್ ಆಗತೈತಿ ಈಗ ಇವ್ರಿಬ್ಬರ ಸಂಬಂಧ. ಆ್ಯಂಡ್ ಇಲ್ಲೆಲ್ಲ ನೋಡ್ರಿ, ಬಟ್ಟೆಗಳು ಒಣಗಿಲ್ಲ. ಸೊ ಹಂಗಾಗಿ ಇಲ್ಲಿ ಬಟ್ಟೆಗಳು ಸ್ವಲ್ಪ ಹಾಕೀವಿ. ವಿಡಿಯೋ ಒಳಗೆ ಫಸ್ಟ್ ಸರಿ ಕಾಣಲ್ಲ, ಇಗ್ನೋರ್ ಮಾಡ್ರಿ. ಏನು ಮಾಡೋದು ನೋಡ್ರಿ, ಮತ್ತೆ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತಿ.
ಅವ್ರು ಕೊಡವಲ್ಲಲ್ಲ, ಮಾಡ್ತೀನಿ ಅಂದ್ರ ಅವಾಗ.
ಮಳೆ ಹೋತ್ ಅನ್ನತ್ಲೆ ಮಳೆ ಮತ್ತೆ ಸ್ಟಾರ್ಟ್ ಆಗೈತಿ. ವೇಲ್ ಹಾಕೊಂದ್ಲಲ್ಲ ಅಕ್ಕ. ಇಲ್ಲ, ಮಮ್ಮಿ ಕೊಡ್ತಾಳ ಅಕ್ಕಿ ಅದನ್ನ. ಮಮ್ಮಿಗೆ ನೋಡಲ್ಲಿ, ಮಮ್ಮಿ ಹಾಕ್ಕೋಬೇಕಂತ ಅಂತ ತೆಗೆದು ಹೆಂಗೆ ಕೊಟ್ಲು ನೋಡು ಮಮ್ಮಿಗೆ. ಹಾಂ, ನಡಿ.
ಅದ್ ನಂದದು.
ಹಾಂ, ನಡಿ.
ನಂದದು ಅದು. ನಂದದು.
ಆಗಲಾಗನು ಹಂಗ ತನ್ನ ಮಮ್ಮಿ ಫೋನ್ ಅಂತಂದು ಕಸು ತನ್ನ ಮಮ್ಮಿ ಕೈ ಕೊಡ್ತಾಳ ಒಯ್ದು.
ಇಲ್ಲ, ಇಸ್ಕೊಂತೀನಿ ಇಸ್ಕೊಂತೀನಿ.
ಏ ಕೊಡ ಅನೈತ, ಅಳಸ್ಬೇಡ, ಕೊಡು.
ಹ್ಞೂ, ಹೋಗು ನಡಿ ಹೊರಕ. ನಡಿ. ಇಲ್ಲ, ನಿನ್ನ ಕಡೆ ಬರಲ್ಲ, ಮಮ್ಮಿ ಕಡೆ ಅಟ್ಟ ನಾನು ಈಗ. ಇಲ್ಲ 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 ಇಲ್ಲ. ಹ್ಞೂ, ಟಾಟಾ, ಬಾಯ್ ಬಾಯ್.
ಹೋಗ್.
ನನಗೆ ಮಾಡಲ್ಲ ಚಿನ್ನಿ ಟಾಟಾ? ನನಗೆ ಟಾಟಾ ಮಾಡಲ್ಲ.
ಎಲ್ಲರಿಗೆ ನಡಿ.
ಹ್ಮ್.
ಏ,
ಕಿಮ್ಮತ್ ಕೊಡಬಾರ್ದು ನೋಡು.
ನೀವು ಹೋರಿ ಬೇಡ ಬೇಡ.
ಮಕ್ಕಿ ಮಕ್ಕಿ.
ನೀನು ಏನು ಹೇಳಿಲ್ಲವ ನಾ?
ಸೊ ಎಸ್ ನೋಡಿ ಫ್ರೆಂಡ್ಸ್, ಈಗ ಫೈನಲಿ ರೆಡಿ ಆದ್ವಿ. ಸೀರೆ ಏನು ವೇರ್ ಮಾಡಿಲ್ಲ, ಡ್ರೆಸ್ ಅನ್ನ ಹಾಕೊಂಡು ಹೊಂಟೇವಿ. ನವರಾತ್ರಿ ಎಷ್ಟನೇ ದಿನ ಇದು? ಆರನೇ ದಿನ.
ಏಳನೇ ದಿನ.
ಆರನೇ ದಿನ ಇವತ್ತು. ಸೊ ನವರಾತ್ರಿ ಆರನೇ ದಿನ ಇವತ್ತು. ಗ್ರೇ ಕಲರ್. ಸೊ ನಾನಂತೂ ಗ್ರೇ ಕಲರ್ ಡ್ರೆಸ್ನ ವೇರ್ ಮಾಡಿ ನೋಡ್ರಿ. ಗ್ರೇ ಕಲರ್ ಡ್ರೆಸ್ ಇತ್ತು, ಸೀರೆನೂ ಐತಿ. ಬಟ್ ಸೀರೆ ಏನು ಮಳೆಯ ಸಿಕ್ಕಾಪಟ್ಟೆ ಮಳೆ ಐತೈತಿ. ಇಂಥ ಮಳೆಗೆ ಏನು ಸೀರೆ ಉಡೋದು ಅಂತ ನೋಡ್ರಿ. ಈ ವರ್ಷದ ಕಾಲಕ್ಕೆ ಬರೀ ಡ್ರೆಸ್ ಹಾಕೊಂಡು ನವರಾತ್ರಿ ಹಬ್ಬ ಮಾಡೋದಾಗತೈತಿ. ನವರಾತ್ರಿ ಆರನೇ ದಿನ ಆಗಿರೋದ್ರಿಂದ ಇವತ್ತು ಕಾತ್ಯಾಯನಿ ದೇವಿನ ಪೂಜೆ ಮಾಡ್ತಾರ. ಸೊ ಬರ್ರಿ, ಈಗ ನಮ್ಮ ಚಿನ್ನಿ ಯಾವಾಗ ಹೊರಗೆ ಹೋದೇನೋ ಅನ್ನಕಂತಾಳ. ಮತ್ತು ಹೋಗೋ ಟೈಮ್ನಾಗನ ನಮ್ಮ ತಮ್ಮನ ಸ್ವಲ್ಪ ಫೋಟೋ ಫಿಕ್ಸ್ ಮಾಡಿದ್ನಲ್ಲ ಫ್ರೆಂಡ್ಸ್, ಸೊ ಅದ್ರೊಳಗೊಂದು ಬಿತ್ತು, ಅಂದ್ರೆ ಒಂದು ಕ್ಲಿಪ್ದು ಗಮ್ ಹರಿತದ, ಹಾಗಾಗಿ ಬಿತ್ತು ನೋಡ್ರಿ. ಈಗ ಮತ್ತು ಗಮ್ ಹಾಕಿ ಅನ್ಸಾಕಂತಾನ ಅದನ್ನ. ಗಮ್ ಹಾಕಂದ್ರೆ ಇನ್ನೊಂದು ಕ್ಲಿಪ್ ಇತ್ತು ಹೊಸದು, ಸೊ ಅದನ್ನು ಹಾಕಿ ಅನ್ಸಾಕಂತನ. ನನ್ನ ಹಸ್ಬೆಂಡನ್ನು ಬರೋ ಟೈಮ್ ಆಗೈತಿ.
ಏನ್ ಕ್ಲಿಪ್ ಕೇಳಲ್ಲ ಏನಿದೆ?
ಸೊ ಅವ್ರು ಬಂದು ಫ್ರೆಶ್ ಆಗಿ ಬರ್ತಾರ. ನಾವು ಅಲ್ಲಿವರೆಗೂ ಮುಂದೆ ಹೋಗ್ತಿರ್ತೀವಿ ನಡ್ಕೊಂತ. ಈಗಷ್ಟು ಜಸ್ಟ್ ಫೋನ್ ಮಾಡಿದ್ರು, ಇಲ್ಲೇ ದಾರ್ಯಾಗ ಅದಾರ, ಇನ್ನೊಂದು 2-3 ನಿಮಿಷದಾಗ ಬರ್ತಾರ. ಸೊ ನಾವು ರೆಡಿ ಆಗಿವಲ್ಲ, ಏನು ನಿಂದ್ರದು ಏನಂತಂದು ಅವ್ರು ಬಂದು ಫ್ರೆಶ್ ಆಗೋ ಮಟ್ಟ ನಿಂದಿರ್ಬೇಕಲ್ಲ. ಸೊ ಹಂಗಾಗಿ ನಾವು ಎಲ್ಲರಿಗೂ ನಡ್ಕೊಂತ ಹೋಗ್ತಿರ್ತೀವಿ, ನೀವು ಬರ್ರಿ ಗಾಡಿ ತೊಗೊಂಡು ಅಂತಂದು ಹೇಳೀನಿ. ಹಾಂ, ಬರ್ರಿ ಹೋಗೋಣ. ಆ ಗೊಂಬೆನ ತೊಗೊಂಡೋಕಿನ ಗುಡಿಗೆ. ಪಾಪ ಪಾಪ ಅನ್ಕೊಂಡು ಆಕಿನ ಬಗ್ಲಾಗ ಒಂದ್ ಪಾಪ, ನಿನ್ ಬಗ್ಲಾಗ ಒಂದ್ ಪಾಪ. ಒಬ್ರು ಸಮಾಧಾನ ಮಾಡತ್ಲೆ ಮತ್ತೊಬ್ರು ಸೆಟ್ಕೊಂತೀರಿ ನೀವು, ಬರೀ ಇದಾಗತ್ ನಮ್ದು.
निद्रारूपेण संस्थिता नमस्तस्यै नमः।
ಸೊ ನೋಡ್ರಿ ಫ್ರೆಂಡ್ಸ್, ದರ್ಶನ ತಗೊಂಡ್ ಹೊರಗೆ ಬಂದ್ವಿ. ಟಾಟಾ ಮಾಡ, ಟಾಟಾ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ತಗೊಂಡ್ ಬಂದ್ವಿ. ಸೊ ಇಲ್ಲಿ ಹೊರಗೆ ಈಗ ಪಾನಿಪುರಿ ಸೆಂಟರ್ ಐತಿ. ಸೊ ನೋಡ್ತಾ ಇರ್ಬೋದು. ಈಗ ಪಾನಿಪುರಿ ತಿನ್ನೋಣ ಅಂತೇಳಿ ಇವತ್ತ. ನಮ್ ಚಿನ್ನಕ್ ನೋಡ್ರಿ ಇಲ್ಲಿ ಕುಂತ ಕಟ್ಟಿ ಮ್ಯಾಗ. ಚಿನ್ನಿ, ಒಂದ್ ಹಾಯ್ ಹೇಳವ. ಹಾಯ್ ಹಾಯ್ ಹೇಳ. ಬರ್ರಿ ಪಾನಿಪುರಿ ತಿನ್ನು ಬರ್ರಿ ಗಾಯ್ಸ್ ಅನ್.
ಹಾಯ್.
ಚಿನ್ನಿ, ಆಕಿನ ಕೈಯಾಗ ಒಂದ್ ಪುರಿ ಕೊಡ್ಸೇನಿ, ತಿನ್ಕೊಂತ ಕುಂತ ನೋಡ್ರಿ. ಹಸ್ಬೆಂಡಿಗೆ ತೊಗೊಂಬರಕಂತೇಳಿ ಹೋಗ್ಯಾರ.
ಮಾಮ ತಿನ್ನಲ್ಲೇನು?
ತಿನ್ನಲ್ಲ ಮಾಮ.
ಹಾ.
ನಾವ್ ತಿನ್ನೋದ್ ನೋಡಿ ಅಲ್ಲ, ನಾವ್ ತಿನ್ನೋದ್ ನೋಡಿ ತಿನ್ಬೇಕನ್ನಿಸ್ತಂದ್ರ ತಿಂತಾನ. ಒಮ್ಮೊಮ್ಮೆ ತಿಂತಾನ, ಒಮ್ಮೊಮ್ಮೆ ಇಲ್ಲ.
ಏ, ಕೆಳಗ್ ಕುಂದ್ರಮ್ಮು, ಕೆಳಗ್ ಕುಂದಿರ್ಬೇಕು, ಕೆಳಗ್ ಕುಂದಿರ್ಬೇಕವ.
ನಮ್ ಬೇಲ್ಪುರಿ ಯಾವಾಗ ಕೊಡ್ತಾರೋ?
ಬೇಲ್ಪುರಿ ಇಸ್ಕೊ ಹೋಗಲ್ಲೇ. ಒಂದೇ ಒಂದು. ಹಾಂ.
दुर्गे दुर्गतभारी तुझविन संसारी, अनाथ नाथे अंबे करुणा विस्तार वरदे तारक संजीवनी, जय देवी जय देवी नमो नमो माता तुझ नाही.
ನಿನ್ನೆ ಮುಕ್ಕೊಂಡಿದ್ಲು.
ಇಟ್ಟತ್ನ್ಯಾಗ ಹಾ ಮಕ್ಕೊಂಡಿದ್ಲಿ. ಇಟ್ಟೊತ್ನ್ಯಾಗ ನಿದ್ದೆ ಹೊಡ್ಯಾಕತ್ತಿದ್ಲು. ಇವತ್ತ ಇನ್ನೂ ಆಟ ಆಡಕತ್ತ. ಇವತ್ತು ಮಧ್ಯಾಹ್ನ ನಿದ್ದೆ ಹೊಡೆದಾಳಲ್ಲ ಒಂದಿಟ್ಟು.
ತುಂಬ ಫೋನ್.
ನಿನ್ನೆ ಮಧ್ಯಾಹ್ನ ನಿದ್ದೆ ಮಾಡಿದ್ದಿಲ್ಲಕ್ಕಿ.
ಬುರ್ರ ಬಾ.
ಬಿಡು ಬಿಡು.
ಯಾವ ಬಿಡು ಬಿಡು ಅದು.
ಅಳಸ್ತೇಕಿನ ಬುರ್ರ ಅಂತ ಹೊರ ಕರ್ಕೊಂಡು ಹೋಗಂತಾಳ.
ಆಕಿನ್ನ ಏನು ಮಾಡ್ಬೇಡ ನೀನ.
ಪಪ್ಪನ ಫೋನ್ ಕೊಡುವಾಗ ಅನ್ವಿತ. ನೋಡು ನೋಡಕ್ಕಿನ್ನ. ಹಾ.
ಇದೇನು?